Hello everyone, welcome back to our channel. So ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನೆಯ ಮೂರನೆಯ ದಿನ. ಸೊ ಇವತ್ತು ಸಂಕಷ್ಟಹರ ಚತುರ್ಥಿ ಕೂಡ. ಸೊ ಇವೆರಡು ವಿಶೇಷವಾದ ದಿನ ಇರೋದ್ರಿಂದ ಇವತ್ತು ಉಪವಾಸ ಮಾಡೋಣ. ಹಾಗೆ ನಾಳೆ ಮೂರನೇ ಶುಕ್ರವಾರ, ಎರಡನೆಯ ಶ್ರಾವಣ ಶುಕ್ರವಾರ. ಲಾಸ್ಟ್ ವೀಕ್ ಕೂಡ ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗಿನ ಪೂಜೆ ಎಲ್ಲ ಆಯಿತು ಇವತ್ತಿನದು. ಹಾಗೆ ನಾನು ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆಗಲೇ ಹಸ್ಬೆಂಡ್ ಕಾಲ್ ಮಾಡಿ ಹೇಳಿದರು, ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಸೊ ಇಲ್ಲೇ ಒಂದು 15 ಕಿಲೋಮೀಟರ್ ಆಗುತ್ತೆ. ಇವಾಗ ಟೈಮ್ ಬಂದು ಮಧ್ಯಾಹ್ನ 12 ಗಂಟೆ ಆಯಿತು. 1 ಗಂಟೆಗೆ ಆರ್ನ ಬರ್ತಾಳೆ. 1 ಗಂಟೆ ಒಳಗೆ ಹೇಗೆ ಹೋಗಿ ಬರ್ತೀವೋ ಗೊತ್ತಿಲ್ಲ. ಹೋಗಿ ಜಸ್ಟ್ ಪೂಜೆ ಮಾಡಿ, ಅಂದರೆ ದರ್ಶನ ಮಾಡಿ ಬರೋಣ ಅಂತ ಹೇಳಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ಸುಮಾರು 9 ವರ್ಷಗಳಿಂದ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ. ಈ ವರ್ಷ 10ನೇ ವರ್ಷ. ಆದರೆ ಸ್ವಲ್ಪ ಎಲ್ರಿಗೂ ಆರಾಮಿರಲಿಲ್ಲ ಅಲ್ವಾ, ಹಾಗಾಗಿ ಲಾಸ್ಟ್ ವೀಕಲ್ಲಿ ನನಗೆ ದೇವಿನ ಕೂರಿಸಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ನಾಳೆ ಕೂರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಗೆ ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು, ಕ್ಲೀನಿಂಗ್ ಎಲ್ಲ ಆಲ್ರೆಡಿ ಆಗಿರುತ್ತೆ, ಸ್ವಲ್ಪ ಮಾಡಿಕೊಂಡು ನಂತರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಮತ್ತೆ ಇವತ್ತು ಖುಷಿಯಿಂದ ರಾಯರ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇದು ಸಡನ್ನಾಗಿ ನನಗೆ ಹೋಗೋಣ ಅಂತ ಹೇಳಿದ್ರಿಂದ ರೆಡಿ ಆಗ್ತಾ ಇದ್ದೀನಿ. ಇನ್ನು ಅಡುಗೆಗೆ ಅನ್ನ ಮಾಡಿದ್ದೆ, ಹಾಗೆ ದಾಲ್ ಬೇಯಿಸಿಟ್ಟಿದ್ದೆ. ದಾಲ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಂದುಬಿಟ್ಟು ಒಗ್ಗರಣೆ ಮಾಡಿದರೆ ಆಯಿತು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಹಾಗೆ ಈ ಮಠ ನಮ್ಮ ಮನೆಯಿಂದ ಒಂದು 10ರಿಂದ 15 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಜಾಸ್ತಿ ಕನ್ನಡದವರೇ ಬರ್ತಾರೆ, ಅಂದರೆ 90% ಕನ್ನಡದವರೇ ಇರ್ತಾರೆ. ಸೊ ಒಂಥರ ಟ್ರೆಡಿಷ್ನಲ್ ಆಗಿ ಎಲ್ಲರೂ ರೆಡಿಯಾಗಿ ಬಂದಿದ್ದರು. ಸೊ ಇವಾಗ ರಾಯರ ದರ್ಶನ. ನಾವು ಪರ್ಫೆಕ್ಟ್ ಟೈಮ್ಗೆ ಕೂಡ ಬಂದಿದ್ವಿ. ಇವಾಗ ದೇವರನ್ನು ಮೆರವಣಿಗೆ ಮೇಲೆ ಕರ್ಕೊಂಡು ಹೋಗಿ ಒಳಗಡೆ ಕರ್ಕೊಂಡು ಬರ್ತಾ ಇದ್ದಾರೆ. ಆ ರಥದಲ್ಲಿ ದೇವಿನ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದು. ಸೊ ನಾವು ಬಂದ ಮೂಮೆಂಟಲ್ಲಿ ಅದು ಆಗ್ತಾ ಇತ್ತು. ಜಾಸ್ತಿ ವಿಡಿಯೋ ಎಲ್ಲ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ತುಂಬಾ ರಶ್ ಆಗಿತ್ತು. ಸೊ ಹಾಗಾಗಿ.
ಇನ್ನು ಹೊರಗಡೆ ಎಂಟ್ರೆನ್ಸಲ್ಲಿ ಈ ರೀತಿ ರಾಯರ ಮೂರ್ತಿ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಆರ್ನಗೂ ಕೂಡ ಸ್ಕೂಲ್ ಟೈಮ್ ಆಗಿತ್ತು, ಬೇಗನೆ ಅಲ್ಲಿಂದ ಬಂದ್ವಿ. ಸೊ ವ್ಯಾನ್ಗೆ ಕಾಲ್ ಮಾಡಿ ಹೇಳಿದೆ, ನಾವು ಬರೋದು ಲೇಟ್ ಆಗುತ್ತೆ, ಅವಳು ಸ್ಕೂಲಲ್ಲೇ ಇರಲಿ ಅಂತ ಹೇಳಿ. ಡೈರೆಕ್ಟಾಗಿ ನಾವು ಸ್ಕೂಲ್ಗೆ ಬಂದು ಪಿಕಪ್ ಮಾಡಲಿಕ್ಕೆ ಬಂದ್ವಿ. ಒಂದು 20 ಮಿನಿಟ್ ಲೇಟ್ ಆಗಿತ್ತು. ಆರ್ನ ಅದೇ ಕ್ವಶನ್ ಮಾಡ್ತಾಯಿದ್ಲು, ಯಾಕೆ ಲೇಟಾಗಿ ಬಂದ್ರಿ, ನನಗೆ ಬೋರಿಂಗ್ ಆಗ್ತಿತ್ತು ಅಂತ ಹೇಳಿ. ಸೊ ಬೋರಿಂಗ್ ಏನೂ ಇಲ್ಲ, ಸುಮ್ಮನೆ ಅವಳು ಆ ರೀತಿ ಹೇಳೋದಷ್ಟೇ. ಆಗಲೇ ಟೈಮ್ ಬಂದು ಮಧ್ಯಾಹ್ನ 2 ಗಂಟೆ ಆಯಿತು. ಅದ್ವಿನ್ ಬರೋ ಟೈಮ್ ಕೂಡ ಆಯಿತು. ಅಷ್ಟರೊಳಗಡೆ ನಾನೊಂದು 2-3 ಸಾರಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಸಾರಿ ಬಂದು ನಾನು ಲಾಸ್ಟ್ ಟೈಮಲ್ಲಿ ಮನೆ ಹೋಗ್ಲಿಕ್ಕೆ ಬಟ್ಟೆನ ತೆಗೆದಿದ್ನಲ್ಲ, ಆವಾಗ ಇದೊಂದು ಮತ್ತು ದೇವಿಗೆ ಒಂದು 2 ಸಾರಿಯನ್ನು ಪರ್ಚೇಸ್ ಮಾಡಿದ್ದೆ. ಸೊ ಲಾಸ್ಟ್ ವೀಕಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಹೇಳಿ ಇದನ್ನು ಸ್ಟಿಚ್ ಮಾಡಿದ್ದೆ ನನಗೋಸ್ಕರ. ಆದರೆ ಮಾಡಲಿಕ್ಕಾಗಿರಲಿಲ್ಲ. ಸೊ ನಾಳೆ ಇದನ್ನು ಉಡೋಣ ಅಂತ ಅಂದ್ಕೊಂಡೆ. ಹಾಗೆ ಇದು ಬಂದು ದೇವಿಗೋಸ್ಕರ ನಾನು ತೆಗೆದಿರುವಂತಹ ಸಾರಿ. ಗ್ರೀನ್ ಬಾರ್ಡರ್ ಬಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ತೆಗೆದುಕೊಂಡೆ. ಬಾರ್ಡರ್ ಸ್ಯಾರಿ ದೇವಿಗೆ ಉಡಿಸಿದ್ರೆ ಚೆನ್ನಾಗಾಗತ್ತೆ ಅಂತ ಹೇಳಿ ಈ ರೀತಿ ತೆಗೆದುಕೊಂಡೆ. ತುಂಬಾ ಚೆನ್ನಾಗಿತ್ತು. ಸದ್ಯಕ್ಕೆ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿರೋದಷ್ಟೇ. ಇನ್ನು ಅದ್ವಿನ್ ಸ್ಕೂಲಿಂದ ಬಂದಮೇಲೆ ನಾನು ಹೊರಗಡೆ ಹೋಗಿ ನಾಳೆ ಪೂಜೆಗೆ ಏನೆಲ್ಲ ಬೇಕು ಅದನ್ನು ಪರ್ಚೇಸ್ ಮಾಡಿ ಬರಬೇಕು. ಇನ್ನು ಸಾರಿಗೆಲ್ಲ ಸಾಯಂಕಾಲ ಪಿನ್ ಹಾಕಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಸಾರಿ ಬಂದು ಗೃಹ ಪ್ರವೇಶಕ್ಕೆ ಒಂದೆರಡು ಮೂರು ಸಾರಿ ಗಿಫ್ಟ್ ಮಾಡಿರ್ತಾರೆ. ಇಲ್ಲಿ ಮರಾಠಿಯವರು ಆ ರೀತಿ ಸಿಸ್ಟಮ್ ಇಟ್ಕೊಂಡಿರ್ತಾರೆ. ಅಂದರೆ ಅವರು ಬಂದು ನಮಗೆ ಸಾರಿನೆಲ್ಲ ಕೊಡ್ತಾರೆ. ಸೊ ಅದರಲ್ಲಿ ಒಂದು ಸಾರಿ ಇದು ಹೊಸ ಸಾರಿ ಆಗಿರೋದ್ರಿಂದ ಬೆಳಿಗ್ಗೆ ನಾನು ಪೂಜೆ ಮಾಡೋ ಟೈಮಲ್ಲಿ ಇದನ್ನು ಉಟ್ಕೊಳ್ಳೋಣ ಅಂತ ಇದ್ದೀನಿ. ಅದರ ಬ್ಲೌಸ್ ಬಂದು ಈ ರೀತಿ ಇದೆ. ಸೊ ಸ್ಟಿಚ್ ಮಾಡದೇ ಇರೋ ಕಾರಣಕ್ಕೆ ಇದೇ ರೀತಿಯಾದಂಥ ಬ್ಲೌಸ್ ನನ್ನ ಹತ್ರ ಇದೆ. ಸೊ ಹಾಗಾಗಿ ಅದಕ್ಕೆ ಮ್ಯಾಚಿಂಗ್ ಮಾಡಿ ಇದನ್ನು ಬೆಳಿಗ್ಗೆ ಪೂಜೆ ಮಾಡುವಾಗ ಉಡೋಣ ಅಂತ ಇದ್ದೀನಿ. ಅದ್ವಿನ್ ಸ್ಕೂಲಿಂದ ಬಂದಮೇಲೆ ಆರ್ನ ಮತ್ತು ಅದ್ವಿನ್ನ ಮನೆಯಲ್ಲೇ ಬಿಟ್ಟು ನಾನಿಲ್ಲಿ ಪೇಟೆಗೆ ಬಂದಿದ್ದೆ. ನಾಳೆಗೆ ಪೂಜೆಗೆ ಏನೆಲ್ಲ ಬೇಕು ಅದನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಇನ್ನು ನಾನು ಮನೆಯಿಂದ ಹೊರಡಬೇಕಾದ್ರೆ ಹನಿ ಹನಿ ಮಳೆ ಬರ್ತಾ ಇತ್ತು. ಸೊ ಬಂದಮೇಲಂತೂ ತುಂಬಾ ಮಳೆ ಬಂದುಬಿಡ್ತು. ನಾನಿಲ್ಲಿ ಹೂವಿನ ಅಂಗಡಿಯಲ್ಲಿ ನಿಂತ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ಹಾಗೆ ನಾನು ಹಳದಿ ಕುಂಕುಮಕ್ಕೆ ಇಲ್ಲಿ ಬಳೆಗಳನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಜೊತೆಗೆ ಬ್ಲೌಸ್ ಪೀಸ್ ಕೂಡ ಎಲ್ಲವನ್ನು ಇವತ್ತೇ ಯಾಕೆ ತೆಗೆದುಕೊಳ್ತೀನಿ ಅಂತ ಹೇಳಿದರೆ, ನಾನು ಪ್ರಿಪ್ರೇಷನನ್ನು ಮಾಡ್ಕೊಂಡಿರೋದು ಸಾರಿ ಮಾತ್ರ. ಯಾಕಂದರೆ ಗೃಹ ಪ್ರವೇಶಕ್ಕೆ ಸಾರಿಯನ್ನು ತೆಗೆದುಕೊಂಡಿದ್ದಕ್ಕೆ ಊರಿಗೆ ಹೋಗಿದ್ದೆ. ಆವಾಗ ನಾನು ದೇವಿಗೋಸ್ಕರ ಒಂದು ಸಾರಿನ ತೆಗೆದುಕೊಂಡಿರೋದು, ಮೊದಲೇ ಪರ್ಚೇಸ್ ಮಾಡ್ಕೊಂಡಿರೋದು ಅದೊಂದೇ. ಸೊ ಆದರೆ ನನಗೆ ಆ ದಿನ ಮಾಡಲಿಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇದ್ಯಾವುದನ್ನು ಕೂಡ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ಇವತ್ತು ನಾಳೆಗೋಸ್ಕರ ಇವತ್ತು ಪರ್ಚೇಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಕಡೆ ಎಲ್ಲೋ ಭಯ ಅಷ್ಟೇ. ಯಾಕಂದರೆ ಎಲ್ಲದಕ್ಕೂ ಪ್ರಿಪರೇಷನ್ ಮಾಡ್ಕೊಂಡಿದ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ನನಗೆ ತಲೆಗೆ ಬಂದುಬಿಟ್ಟಿತ್ತು. ಹಾಗಾಗಿ ನಾನು ಇವತ್ತು ಪರ್ಚೇಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬ್ಲೌಸ್ ಪೀಸ್ ಕೂಡ ಅಷ್ಟೇ, ಯಾವುದು ರೆಡಿ ಮಾಡ್ಕೊಳ್ಳದೆ ಇರೋದ್ರಿಂದ ಇವಾಗ ಹೋಗಿ ತೆಗೆದುಕೊಂಡು ಬಂದೆ. ನಾಳೆಗೆ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ನಾನು ಇವಾಗಲೇ ತೆಗೆದುಕೊಳ್ತಾ ಇದ್ದೀನಿ. ಇನ್ನು ನಾಳೆ ಅನ್ನೋದೇನಿಲ್ಲ, ಇವಾಗ ಟೈಮ್ ಬಂದು ಸಂಜೆ 5 ಗಂಟೆ ಆಗ್ತಾ ಇದೆ. ಇನ್ನು ಮನೆಗೆ ಹೋಗಿ ಅಡುಗೆ ಎಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು. ಹಾಗೆ ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಏನಾದರೂ ತಿಂಡಿ ಕೂಡ ಮಾಡಿ ದೇವರಿಗೆ ನೈವೇದ್ಯ ಇಡಬೇಕು. ಜೊತೆಗೆ ನಾನು ಬೆಳಿಗ್ಗೆ 4:15ಕ್ಕೆ ಪೂಜೆ ಮಾಡಬೇಕು ಅಂತಿದ್ದೀನಿ, ಅದಕ್ಕೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು. ಸೊ ಎಷ್ಟೊಂದು ಕೆಲಸ ಇದೆ ಅಂತ ಹೇಳಿದರೆ, ಆಗಲೇ ನಾನು ಮನೆಗೆ ಬಂದೆ. ಮನೆಗೆ ಬಂದು ಸಂಕಷ್ಟಹರ ಚತುರ್ಥಿ ಗಣೇಶನಿಗೆ ಕಡುಬು ಮಾಡೋಣ ಅಂತ ಹೇಳಿ ಮಾಡಲಿಕ್ಕೆ ಹೋದೆ. ಸೊ ಹಾಗೆ ಇನ್ನೊಂದು ಕಡೆ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ಎಲ್ಲವನ್ನು ಫ್ರೆಶ್ ಆಗಿಯೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ದೇವರಿಗೆ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ. ಸೊ ಈ ರೀತಿಯಾಗಿ ಮಾಡಿಕೊಂಡೆ. ಎಂತ ಮಾಡ್ತಿದ್ರಿ? ಆರ್ನ ಡ್ರಾಯಿಂಗ್ ಮಾಡ್ತಿದ್ಯಾ? ಇದೇ ವೈಟ್ ಮೊಟ್ಟೆ ಇರಬೇಕು, ಆರೆಂಜ್ ಮೊಟ್ಟೆ ಹೇಗಾಗತ್ತೆ?
ಅದು ಆರೆಂಜ್ ಮೊಟ್ಟೆ ಕೊಡುದಿಲ್ಲ.
Okay, no problem.
Brown ಇಲ್ಲಲ್ಲ, ಬ್ರೌನ್ ಮೊಟ್ಟೆನೂ ಇರುತ್ತಲ್ಲ, ನನ್ನ ಹತ್ರ ಬ್ರೌನ್ ಕಲರ್ ಇಲ್ಲ ಇದ್ದಿತ್ತ. ಅದಕ್ಕೆ ಅವಳಿಗೆ ನಂಗೆ ಅಂದ್ರೆ ಸಿಕ್ಕುದಿಲ್ಲ ಇದ್ದಿತ್ತ, ಅದಕ್ಕೆ ಅವಳಿಗೆ ಆರೆಂಜ್ ಕೊಟ್ಟೆ.
ಆಗಲೇ ರಾತ್ರಿ 8:30 ಆಯಿತು. ನೈವೇದ್ಯಕ್ಕೆ ಇಟ್ಟು ಮಂಗಳಾರತಿ ಕೂಡ ಮಾಡಾಯಿತು.
आङ्गिकं भुवनं यस्य वाचिकं सर्ववाङ्मयम् आङ्गिकं।
ಹಾಗೆ ನಾನು ಚಂದ್ರನಿಗೋಸ್ಕರ ವೆಯ್ಟ್ ಮಾಡಿದೆ. ಮೋಡ ಇರೋದ್ರಿಂದ ಚಂದ್ರ ಕೂಡ ಕಾಣಿಸಲಿಲ್ಲ. 8:45ಕ್ಕೆ ಚಂದ್ರ ಬರೋ ಟೈಮ್ ಇತ್ತು. ಹಾಗೆ ನಾನು 9:30 ತನಕ ವೆಯ್ಟ್ ಮಾಡಿ ಊಟ ಕೂಡ ಮಾಡಿದೆ. ಇವಾಗ ಟೈಮ್ ಬಂದು 9:30, 10 ಆಗ್ತಾ ಬಂತು. ಬೆಳಿಗ್ಗೆ 4:15ಕ್ಕೆ ಪೂಜೆ ಮಾಡಬೇಕು ಅಂದರೆ 0% ಪ್ರಿಪ್ರೇಷನಲ್ಲಿದ್ದೀನಿ, ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಇವತ್ತು ಸಾಯಂಕಾಲ ಮಲಗೋದಿಲ್ಲ, ಎಲ್ಲವನ್ನು ಪ್ರಿಪ್ರೇಷನ್ ಇವಾಗಲೇ ಮಾಡ್ಕೋತೀನಿ ಅಂತ ಹೇಳಿ ಮೊದಲಿಗೆ ನಾನಿಲ್ಲಿ ಸಾರಿಗೆ ಪಿನ್ ಹಾಕ್ಲಿಕ್ಕೆ ಬಂದೆ. ಇನ್ನು ಆರ್ನ ಮತ್ತು ಹಸ್ಬೆಂಡ್ ಇಬ್ಬರು ಮಲಗಿದ್ರು. ಅದ್ವಿನ್ ಮಾತ್ರ 12 ಗಂಟೆ ತನಕ ನನ್ನ ಜೊತೆನೇ ಇದ್ದ. ನನಗೆ ಸಾರಿ ಪಿನ್ ಹಾಕ್ಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ದ. ಅವನಿಗೆ ಹಾಗೆ ಏನಾದರೂ ಒಂದು ಮಾತಾಡಲಿಕ್ಕಿರುತ್ತೆ, ಸ್ಕೂಲ್ ಬಗ್ಗೆ ಇರ್ಬೋದು, ಅವನು ಕೆಲವೊಂದು ದೇಶದ ಬಗ್ಗೆ ಏನಾದರೂ ಹೇಳ್ತಾನೆ ಇರ್ತಾನೆ. ಹಾಗಾಗಿ ಅವನ ಮಾತನ್ನು ಕೇಳ್ತಾ ಕೇಳ್ತಾ ನಾನು ಕೂಡ ಪ್ರಿಪ್ರೇಷನಲ್ಲಿ ಮುಳುಗೋದೆ. ಸಾರಿನ ನಾನು ರೂಮಲ್ಲಿ ಅದ್ವಿನ್ ಸ್ಟಡಿ ಟೇಬಲಲ್ಲಿ ಪಿನ್ ಮಾಡೋಣ ಅಂತ ಹೇಳಿ ಅಲ್ಲಿ ನಾನು ಬಿಡಿಸಲಿಕ್ಕೆ ಹೋದೆ. ಜಾಗ ಸ್ವಲ್ಪ ಕಡಿಮೆ ಇತ್ತು. ನಂತರ ನಾನು ಹಾಲ್ಗೆ ಬಂದು ಪಿನ್ ಹಾಕಲಿಕ್ಕೆ ರೆಡಿ ಮಾಡಿಕೊಂಡೆ.
ಇನ್ನು ಸಾರಿನ ಡ್ರಾಪ್ ಮಾಡೋದು ಅಷ್ಟೊಂದೇನೋ ಸುಲಭ ಆಗಿರಲಿಲ್ಲ. ಯಾಕಂದರೆ ಅದು ಬಾರ್ಡರ್ ಇದೆಯಲ್ಲ, ಅದು ಚೆನ್ನಾಗಿತ್ತು, ಮಿಡಲಲ್ಲಿ ತುಂಬಾ ಸಾಫ್ಟ್ ಆಗಿತ್ತು. ಸೊ ಹಾಗಾಗಿ ಅದು ಹೇಳಿದ್ದು ಕೇಳ್ತಾ ಇರಲಿಲ್ಲ. ಇನ್ನು ಹೊಸದಾಗಿ ದೇವರ ಕೋಣೆ ಆಗಿರೋದ್ರಿಂದ ಜಾಗ ಕೂಡ ಕಡಿಮೆ ಇತ್ತು. ಅದನ್ನೆಲ್ಲ ಥಿಂಕ್ ಮಾಡಿ ಮಾಡಬೇಕಾಗಿತ್ತು. ಈ ವರ್ಷ ಹೊಸ ದೇವರ ಕೋಣೆ ಹಾಗೆ ಹೊಸ ಮನೆಯಲ್ಲಿ ದೇವಿನ ಕೂರಿಸ್ತಾ ಇರೋದ್ರಿಂದ ಎಲ್ಲವನ್ನ ಥಿಂಕ್ ಮಾಡಿನೇ ಮಾಡಬೇಕಾಗಿತ್ತು. ಸೊ ಏನೆಲ್ಲ ಮನಸ್ಸಿಗೆ ಬರುತ್ತೋ ಆ ರೀತಿಯಾಗಿ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಪ್ರಿಪೇರ್ ಮಾಡೋದು ಅಂದರೆ ನಾನು ಪೂಜೆ ಮಾಡೋದು 10ರಿಂದ 11 ಗಂಟೆ ಆಗುತ್ತೆ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ವೀಕ್ ಕೂಡ ನನಗೆ ಮಾಡಲಿಕ್ಕಾಗಿಲ್ವಲ್ಲ, ಈ ವೀಕಲ್ಲಿ ತುಂಬಾ ಒಳ್ಳೆ ಟೈಮಲ್ಲೇ ನಾನು ಇದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಅದ್ವಿನ್ ಕೂಡ ಸಾರಿ ನನಗೆ ಫೋಲ್ಡಿಂಗ್ ಇದು ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ದ. ಹೀಗೆ ಅವನು ಹೆಲ್ಪ್ ಮಾಡ್ತಿರ್ಬೇಕಾದ್ರೆ ಹೇಳ್ತಾ ಇದ್ದ, ಮಮ್ಮಿ ನಾನು ಇರೋಕ್ಕೋಸ್ಕರ ನಿನಗೆ ಹೆಲ್ಪ್ ಆಯಿತು, ನಾನಿಲ್ಲ ಅಂತಿದ್ರೆ ನಿನಗಿದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಮಕ್ಕಳಿಗೆ ಹಾಗೆ ಸ್ವಲ್ಪ ಹೆಲ್ಪ್ ಮಾಡಿದರೂ ಕೂಡ ನನ್ನಿಂದನೇ ಆಯಿತು ಅನ್ನೋದೊಂದು ಫೀಲ್ ಇರುತ್ತೆ. ಸೊ ಅದು ಮಾಡಲಿಕ್ಕಾದರೂ ಅವನು ಇದ್ದಾನೆ ಅಂತ ಹೇಳೋ ಒಂದು ಖುಷಿ ಅಷ್ಟೇ. ಆದರೂ ಕೂಡ ಬೇಗ ಮಲಗು ಅಂತಿದ್ದೀನಿ, ಯಾಕಂದರೆ ನಾಳೆಗೆ ಅವನಿಗೆ ಫೀಲ್ಡ್ ಟ್ರಿಪ್ ಕೂಡ ಇತ್ತು, ಬೆಳಿಗ್ಗೆ ಬೇಗ ಸ್ಕೂಲ್ಗೆ ಹೋಗಬೇಕು. ಇಲ್ಲ ನಾನು ನಿನ್ನ ಜೊತೆನೇ ಮಲಗೋದು ಅಂತ ಹೇಳ್ದ. ನಾನು ಅದಕ್ಕೆ ಹೇಳಿದೆ, ಇವತ್ತು ನಾನು ಮಲಗೋದಿಲ್ಲ, ನೀನು ಮಲಗು, ನಂತರ ಬೆಳಿಗ್ಗೆ ಎದ್ದು ನೋಡ್ಬೋದು ಅಂತ ಹೇಳಿದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಂತರ ಅವನು ಕೂಡ ಮಲಗಿದ್ದ. ಇಲ್ಲಿ ಬಾಳೆ ದಿಂಡನ್ನು ತುಂಬಾ ಯೂಸ್ ಮಾಡ್ತಾರೆ. ಯಾವುದೇ ಪೂಜೆ ಮಾಡೋದಾದರೂ ಕೂಡ ಈ ರೀತಿ ಬಾಳೆ ದಿಂಡನ್ನು ಹಾಕಿನೇ ಮಾಡ್ತಾರೆ. ಸೊ ನಮ್ಮೂರಲ್ಲೂ ಕೂಡ ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಹಾಗೆ ಒಂದು ಪ್ಯಾಕಲ್ಲಿ 4 ದಿಂಡು ಬರುತ್ತೆ. ಲಾಸ್ಟ್ ಇಯರ್ ಕೂಡ ನಾನು ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದೆ. ಸೊ ಹಾಗೆ ಅಲ್ಲೂ ಕೂಡ ಇದೇ ಬಾಳೆ ದಿಂಡನ್ನು ಕಟ್ಟಿದ್ದೆ. ಈ ವರ್ಷ ಕೂಡ 4 ಕಂಬ ಇರೋದ್ರಿಂದ ತುಂಬಾ ಹೆಲ್ಪ್ ಆಯಿತು. ಸೊ ಇದೇ ರೀತಿಯಾಗಿ ಹಾಕಿದೆ. ಯಾವುದೇ ನಾವು ಪೂಜೆ ಮಾಡಬೇಕಾದ್ರೂ ಕೂಡ ಈ ರೀತಿ ಟ್ರೆಡಿಷ್ನಲ್ ಆಗಿ ಮಾಡಿದಾಗಲೇ ಅದಕ್ಕೊಂದು ಲುಕ್ ಬರೋದು. ಸೊ ಇದೊಂದು ತುಂಬಾ ಲುಕ್ ಅಂತ ಹೇಳ್ಬೋದು.
ಫೈನಲಿ ಸಾರಿ ಉಡಿಸಿ ಆಯಿತು, ಬಾಳೆದಿಂಬು ಕೂಡ ಕಟ್ಟಾಯಿತು. ಇನ್ನು ಹೊರಗಡೆ ರಂಗೋಲಿನ ಇಡೋಣ ಅಂತ ಹೋದೆ, ಆಗಲೇ ಅದ್ವಿನ್ ಕೂಡ ಮಲಗಾಯಿತು. ಸೊ ಇವಾಗ ಟೈಮಿಂಗ್ಸ್ ಬಂದು 1 ಗಂಟೆ ಆಗ್ತಾ ಬಂತು. ಸೊ ಹೊರಗಡೆ ಇವಾಗಲೇ ರಂಗೋಲಿನೆಲ್ಲ ಇಟ್ಟಿದ್ರೆ ಬೆಳಿಗ್ಗೆನೇ ನನಗೆ ಅಷ್ಟೊಂದೇನು ಕಷ್ಟ ಆಗೋದಿಲ್ಲ. ಸ್ನಾನ ಮಾಡಿ ಕಳಸ ಪ್ರತಿಷ್ಠಾಪನೆ ಮಾಡೋದು, ನೈವೇದ್ಯಕ್ಕೋಸ್ಕರ ಏನಾದರೂ ಸಣ್ಣ ಪುಟ್ಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ಇಯರ್ ಕೂಡ ತುಂಬಾ ಸ್ವೀಟ್ಸ್ ಎಲ್ಲ ಮಾಡಿದ್ದೆ, ಬಟ್ ಈ ಸಾರಿ ನಾನು ಸ್ವೀಟೆಲ್ಲ ಜಾಸ್ತಿ ಮಾಡೋದಿಲ್ಲ, ಸಿಂಪಲ್ ಆಗಿಯೇ ಮಾಡೋಣ ಅಂತ ಅಂದ್ಕೊಂಡು. ಸೊ ತುಳಸಿ ಕಟ್ಟೆ ಎದುರುಗಡೆ ಕೂಡ ನಾನು ರಂಗೋಲಿನೆಲ್ಲ ಇಟ್ಟು, ಹಾಗೆ ಇವಾಗ ಕಳಸಕ್ಕೆ ಚೊಂಬನ್ನು ಕೂಡ ಇವಾಗಲೇ ರೆಡಿ ಮಾಡಿ ಹಾಕಿರ್ತೀನಿ. ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ನಾನು ಕಳಸಕ್ಕೆ ಏನೆಲ್ಲ ಹಾಕಬೇಕು ಅದನ್ನು ಮಾತ್ರ ಪೆಂಡಿಂಗ್ ಇಟ್ಕೊಳ್ತೀನಿ, ಆ ಟೈಮಲ್ಲಿ ಹಾಕಿದರೆ ಆಯಿತು ಅಂತ ಹೇಳಿ. ಸೊ ಈ ವ್ಲಾಗಲ್ಲಿ ನಾನು ಪಾರ್ಟ್ 1 ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕಂದರೆ ತುಂಬಾ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹಾಗೆ ಈ ದೇವಿ ಮುಖವಾಡ ಬಂದು ನಾನು ತುಂಬ ವರ್ಷದ ಹಿಂದೆಯೇ ತೆಗೆದುಕೊಂಡಿರೋದು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇಯರಿಂಗ್ಸು ಅದೆಲ್ಲ ಹಾಕಿ ಇವಾಗ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಜೊತೆಗೆ ಈ ರೀತಿಯಾಗಿ ನಾನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನು ರೆಡಿ ಮಾಡಿಕೊಂಡು ಬೆಳಿಗ್ಗೆ ನಾನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅದನ್ನು ಮಾತ್ರ ಪೆಂಡಿಂಗ್ ಇಟ್ಕೊಂಡಿದ್ದೆ. ಆಗಲೇ ಟೈಮ್ ಬಂದು 1:30 ಆಗ್ತಾ ಬಂತು. ಸೊ ಸಡನ್ಲಿ ನನಗೆ ನೆನಪಾಗಿದ್ದು ನಾಳೆ ಅಷ್ಟಮಿ ಸೆಲೆಬ್ರೇಷನ್ ಕೂಡ ಇತ್ತು ಸ್ಕೂಲಲ್ಲಿ, ಆರ್ನ ಸ್ಕೂಲಲ್ಲಿ. ಸೊ ಅವಳಿಗೋಸ್ಕರ ಒಂದು ಚಿಕ್ಕ ಡ್ರೆಸ್ಸನ್ನು ಕೂಡ ತೆಗೆದುಕೊಂಡು ಬಂದಿದ್ದೆ. ಸೊ ಅದಕ್ಕೆ ನೋಡಿದರೆ ಲಾಡಿ ಇಲ್ಲ, ಅದನ್ನು ಹಾಕೋಣ ಅಂತ ಹೇಳಿ ಆ ಟೈಮಲ್ಲಿ ಅದನ್ನು ಕೂಡ ಹಾಕ್ಕೊಂಡೆ. ಜೊತೆಗೆ ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬೆಳಿಗ್ಗಿನ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವಾಗ ಟೈಮ್ ಬಂದು 1:30 ಆಗ್ತಾ ಬಂತು. See you in the next vlog. Thank you for watching. Bye bye.